ಸಿಡ್ನಿಯಲ್ಲಿ ಹಿಟ್ಮ್ಯಾನ್ ಶೋಗೆ ಚೇಸ್ ಕಿಂಗ್ ಸಾಥ್. ಇನ್ನು ಎರಡ್ ಸಾವಿರದ ಇಪ್ಪತ್ತೇಳರ ವಿಶ್ವಕಪ್ಗೆ ರೋಕೋ ಜೋಡಿ ರೆಡಿ. ಇನ್ನು ಮೂರನೇ ಓಡಿಐ ಪಂದ್ಯದಲ್ಲಿ ಭಾರತ ತಂಡಕ್ಕೆ ಭರ್ಜರಿ ಜಯ. ಇನ್ನು ಮೂರನೇ ಪಂದ್ಯದಲ್ಲಿ ಅಬ್ಬರಿಸಿದ ಹರ್ಷಿತ್ ರಾಣಾ. ಇನ್ನು ಈ ಮ್ಯಾಚ್ HIGHLIGHTS ಬಗ್ಗೆ ತಿಳ್ಕೊಂಬರೋಣ ಬನ್ನಿ. ಅದಕ್ಕಿಂತ ಮುಂಚೆ ನೀವೇನಾದ್ರೂ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಹಾಗೆ ನೋಡ್ತೀರಾ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನ್ ಅನ್ನ ಆಲ್ ಇಟ್ಕೊಳ್ಳಿ. ಹಾಗೆ ವಿಡಿಯೋಗೊಂದು ಲೈಕ್ ಕೊಡ್ತಾನೆ ಕೂಡ ಮರಿಬೇಡಿ. ಇನ್ನು ಇವತ್ತಿನ ಆಟದಲ್ಲಿ ರೋಹಿತ್ ಶರ್ಮಾ ಅವರ ಸೆಂಚುರಿ ಮತ್ತು ವಿರಾಟ್ ಕೊಹ್ಲಿ ಅವರ ಎಪ್ಪತ್ತು ರನ್ನಿನ ಆಟ ಹೇಗಿತ್ತಂತ ಕಮೆಂಟ್ ಮಾಡೋದನ್ನ ಮರಿಬೇಡಿ. ರೋಹಿತ್ ಶರ್ಮಾ ಅವರ ಶತಕ ಮತ್ತು ವಿರಾಟ್ ಕೊಹ್ಲಿ ಅವರ ಅರ್ಧ ಶತಕದ ನೆರವಿನಿಂದ ಆಸ್ಟ್ರೇಲಿಯಾದ ವಿರುದ್ಧ ಟೀಂ ಇಂಡಿಯಾ ಒಂಬತ್ತು wickets'ಗಳ ಭರ್ಜರಿ ಜಯ ಆದ್ರೆ ಸಾಧಿಸಿದೆ. ಅಡಿಲೇಡ್ ಪಂದ್ಯದಲ್ಲಿ ಆಕರ್ಷಕ ಅರ್ಧ ಶತಕ ಬಾರಿಸಿದ್ದ ರೋಹಿತ್ ಶರ್ಮಾ ಸಿಡ್ನಿಯಲ್ಲಿ ನಡೆದ ಇಂದು ಮೂರನೇ ಏಕದಿನ ಪಂದ್ಯದಲ್ಲಿ ಶತಕದೊಂದಿಗೆ ಮಿಂಚಿದರು. ಇನ್ನು ಕಳೆದೆರಡು ಪಂದ್ಯದಲ್ಲಿ ಶೂನ್ಯಕ್ಕೆ ಔಟ್ ಆಗಿ ನಿರಾಶೆ ಮೂಡಿಸಿದ್ದ ವಿರಾಟ್ ಕೊಹ್ಲಿ ಸಹ ತಾನೇನು ಕಮ್ಮಿ ಕಡಿಮೆ ಇಲ್ಲ ಎಂಬಂತೆ ಆಡಿ ಅರ್ಧ ಶತಕ ಬಾರಿಸಿ ಪ್ರೇಕ್ಷಕರನ್ನು ರಂಜಿಸಿದರಂತಾನೆ ಹೇಳ್ಬೋದು. ಇನ್ನು ಈ ಮೂಲಕ ಎರಡ್ ಸಾವಿರದ ಇಪ್ಪತ್ತೇಳರ ಏಕದಿನ ವಿಶ್ವಕಪ್ಗೆ ತಮ್ಮನ್ನು ಕಡೆಗಣಿಸುವ ಹಾಗೆ ಇಲ್ಲ ಎಂಬ ಸ್ಪಷ್ಟ ಸಂದೇಶವನ್ನು ಬಿಸಿಸಿಐ ಆಯ್ಕೆ ಸಮಿತಿಗೆ ಈ ಇಬ್ಬರು ಆಟಗಾರರು ಮತ್ತು ಹಿರಿಯ ಸ್ಟಾರ್ ಕ್ರಿಕೆಟಿಗರಾದ್ರೆ ಕೊಟ್ಟಿದ್ದಾರೆ. ಇನ್ನು ಸಿಡ್ನಿ ಕ್ರಿಕೆಟ್ ಮೈದಾನದಲ್ಲಿ ಶನಿವಾರದಂದು ನಡೆದ ಮೂರನೇ ಏಕದಿನ ಪಂದ್ಯದಲ್ಲಿ ಈ ಜೋಡಿ ಮೂರನೇ ವಿಕೆಟ್ಗೆ ಮಹತ್ವದ ನೂರ ಅರವತ್ತೆಂಟು ರನ್ಗಳ ಜೊತೆ ಆಟವಾಡಿ ತಮ್ಮ ತಂಡದ ಜಯ ತಲುಪಿಸಿದ್ರಂತಾನೆ ಹೇಳ್ಬೋದು. ಇನ್ನು ಈ ಮ್ಯಾಚ್ HIGHLIGHTS ಕಡೆಗೆ ಬರೋದಾಯ್ತು ಅಂತಂದ್ರೆ ನಿಮ್ಗೆಲ್ಲ ಗೊತ್ತಾಗಿದೆ, ಈ ಪಂದ್ಯದಲ್ಲಿ ಬಂದ್ಬಿಟ್ಟು ಆಸ್ಟ್ರೇಲಿಯಾದ ನಾಯಕ ಆಗಿರುವಂತ ಮಿಚೆಲ್ ಮಾರ್ಷ್ ಅವರು ಟಾಸ್ ಆದ್ರೆ ಗೆಲ್ತಾರೆ. ಇನ್ನು ಟಾಸ್ ಗೆದ್ದಂತ ಮಿಚೆಲ್ ಮಾರ್ಷ್ ಅವರು ನಾವು ಈ ಈ ಪಂದ್ಯದಲ್ಲಿ ಬ್ಯಾಟಿಂಗ್ ಆಡ್ತೀವಿ ಎಂದು ಬ್ಯಾಟಿಂಗ್ ಬರ್ತಾರೆ ಅಂತಾನೆ ಹೇಳ್ಬೋದು. ಇನ್ನು ಎರಡು ಮೂರು ಪಂದ್ಯಗಳಲ್ಲೂ ಟಾಸ್ ಗೆದ್ದಂತ ಮಿಚೆಲ್ ಮಾರ್ಷ್ ಅವರು ಮೊದಲೆರಡು ಪಂದ್ಯಗಳಲ್ಲಿ ಫೀಲ್ಡಿಂಗ್ ಆದ್ರೆ ಆಯ್ಕೆ ಮಾಡಿಕೊಳ್ತಾರೆ. ಇನ್ನು ಇವತ್ತಿನ ಪಂದ್ಯದಲ್ಲಿ ಬಂದ್ಬಿಟ್ಟು ಬ್ಯಾಟಿಂಗ್ ತಗೊಂತಾರೆ ಅಂತಾನೆ ಹೇಳ್ಬೋದು. ಅದೇ ರೀತಿ ಬ್ಯಾಟಿಂಗ್ ಗೆ ಬಂದಂತ ಆಸ್ಟ್ರೇಲಿಯಾದ ಬ್ಯಾಟರ್ಸ್ ಅಂತ ಹೇಳ್ಕೊಳ್ಳುವಂತ ಪರ್ಫಾರ್ಮ್ ಏನು ಕೊಡ್ಲಿಲ್ಲ ಅಂತಾನೆ ಹೇಳ್ಬೋದು. ಇನ್ನು ಟ್ರಾವಿಸ್ ಹೆಡ್ ಮತ್ತು ಮಿಚೆಲ್ ಮಾರ್ಷ್ ಒಂದು ಒಳ್ಳೆ ಆರಂಭ ಆದ್ರೆ ಅಡಿಪಾಯ ಆದ್ರೆ ಹಾಕಿ ಕೊಡ್ತಾರೆ. ಆದ್ರೆ ಮಿಡ್ಲ್ ಆರ್ಡರ್ ಅಲ್ಲಿ ಬಂದಂತ ಬ್ಯಾಟರ್ಸ್ ಗಳು ಅಂತ ಪರ್ಫಾರ್ಮ್ ಯಾರು ಮಾಡ್ಲಿಲ್ಲ ಅಂತಾನೆ ಹೇಳ್ಬೋದು. ಇನ್ನು ಆಸ್ಟ್ರೇಲಿಯಾದ ಪರ ಮಿಚೆಲ್ ಮಾರ್ಷ್ ನಲವತ್ತೊಂದು ರನ್ ಆಡಿದ್ರೆ ಟ್ರಾವಿಸ್ ಹೆಡ್ ಇಪ್ಪತ್ತೊಂಬತ್ತು ರನ್ ಆದ್ರೆ ಹೊಡಿತಾರೆ. ಇನ್ನು ಮ್ಯಾಥ್ಯೂ ಶಾರ್ಟ್ ಮೂವತ್ತು ರನ್ ಮತ್ತು ಮ್ಯಾಟ್ ರೆನ್ಶಾ ಐವತ್ತಾರು ರನ್ ಆದ್ರೆ ಹೊಡಿತಾರೆ ಅಂತಾನೆ ಹೇಳ್ಬೋದು. ಇನ್ನು ಆಲೆಕ್ಸ್ ಕೇರಿ ಮೇಲೆ ಬಂದ್ಬಿಟ್ಟು ಆಸ್ಟ್ರೇಲಿಯಾ ತಂಡ ತುಂಬಾನೇ ನಂಬಿಕೆ ಆದ್ರೆ ಇಟ್ಕೊಂಡಿರುತ್ತೆ. ಆದ್ರೆ ಆಲಿಸ್ ಕೇರಿಗೆ ಬಂದ್ಬಿಟ್ಟು ನಮ್ಮ ಪ್ರಸಿದ್ಧ ಕೃಷ್ಣ ಒಂದು ಲೈಫ್ ಕೂಡ ಕೊಡ್ತಾರೆ ಮತ್ತು ಅದನ್ನು ಕೂಡ ಉಪಯೋಗ ಮಾಡಿಕೊಳ್ಳಲ್ಲ ಮತ್ತು ಅಲೆಕ್ಸ್ ಕೇರಿ ಬಂದ್ಬಿಟ್ಟು ಇಪ್ಪತ್ನಾಲ್ಕು ರನ್ ಆಡಿ ಔಟ್ ಆಗ್ತಾರೆ. ಇನ್ನು ಆಸ್ಟ್ರೇಲಿಯಾದ ಪರ ಕೂಪರ್ ಕೋನಲಿ ಬಂದ್ಬಿಟ್ಟು ಇಪ್ಪತ್ಮೂರು ರನ್ ಆಡಿದ್ರೆ ಉಳಿದಂತೆ ಎಲ್ಲ ಥೈಲ್ಯಾಂಡರ್ಸ್ ಬಂದ್ಬಿಟ್ಟು ಅಂತ ಪರ್ಫಾರ್ಮ್ ಯಾರು ಮಾಡಲಿಲ್ಲ. ಇನ್ನು ಆಸ್ಟ್ರೇಲಿಯಾ ತಂಡ ಎರಡ್ ನೂರ ಮೂವತ್ತಾರು ರನ್ಗಳಿಗೆ ಹತ್ತು ವಿಕೆಟ್ ಕಳ್ಕೊಂಡು ಆಲ್ಔಟ್ ಕೂಡ ಆಗ್ತಾರೆ. ಇನ್ನು ನಮ್ಮ ಭಾರತದ ಪರ ಬರೋದಾಯ್ತು ಅಂತಂದ್ರೆ ಮೊಹಮ್ಮದ್ ಸಿರಾಜ್ ಒಂದು ವಿಕೆಟ್ ತೆಗೆದ್ರೆ ಹರ್ಷಿತ್ ರಾಣಾ ನಾಲ್ಕು ವಿಕೆಟ್ ಆದ್ರೆ ತೆಗಿತಾನೆ. ಇನ್ನು ಪ್ರಸಿದ್ಧ ಕೃಷ್ಣ ಒಂದು ವಿಕೆಟ್ ಮತ್ತು ಕುಲ್ದೀಪ್ ಯಾದವ್ ಒಂದು ವಿಕೆಟ್ ಮತ್ತು ಅಕ್ಷರ್ ಪಟೇಲ್ ಒಂದು ವಿಕೆಟ್ ಮತ್ತು ವಾಷಿಂಗ್ಟನ್ ಸುಂದರ್ ಎರಡು ವಿಕೆಟ್ ತೆಗೆದು ಆಸ್ಟ್ರೇಲಿಯಾವನ್ನು ಗಳಿಗೆ ಆಲ್ಔಟ್ ಮಾಡ್ತಾರೆ ಅಂತಾನೆ ಹೇಳ್ಬೋದು.
ಇನ್ನು ನಮ್ಮ ಭಾರತ ತಂಡ ನೆಕ್ಸ್ಟ್ ಎರಡನೇ ಇನ್ನಿಂಗ್ಸ್ಗೆ ಬ್ಯಾಟಿಂಗ್ ಆಡೋಕೆ ಬಂದಾಗ ರೋಹಿತ್ ಶರ್ಮಾ ಮತ್ತು ಶುಭ್ಮನ್ ಗಿಲ್ ಒಳ್ಳೆ ಉತ್ತಮ ಆರಂಭ ಆದ್ರೆ ಪಡೆದಿರ್ತಾರೆ. ಇನ್ನು ರೋಹಿತ್ ಶರ್ಮಾ, ಶುಭ್ಮನ್ ಗಿಲ್ ಒಳ್ಳೆ ಆರಂಭ ಆದ್ರೆ ಪಡೆದಿರ್ತಾರೆ ಮತ್ತು ಶುಭ್ಮನ್ ಗಿಲ್ ಇಪ್ಪತ್ನಾಲ್ಕು ರನ್ ಆಡಿ ಔಟ್ ಆಗ್ತಾರೆ ಅಂತಾನೆ ಹೇಳ್ಬೋದು. ನಾಯಕನಿಗೆ ಮೂರನೇ ಪಂದ್ಯದಲ್ಲೂ ಕೂಡ ನಿರಾಸೆ ಆದ್ರೆ ಆಗುತ್ತೆ. ಆನಂತರ ಜೊತೆ ಆದಂತ ವಿರಾಟ್ ಕೊಹ್ಲಿ ಮತ್ತು ರೋಹಿತ್ ಶರ್ಮಾ ಈ ಪಂದ್ಯದ ಗತಿಯನ್ನೇ ಬದಲಾಯಿಸಿ ಪಂದ್ಯದ ಜಯದಡಿಗೆ ಸೇರಿಸುತ್ತಾರೆ. ಇನ್ನು ಈ ಪಂದ್ಯದಲ್ಲಿ ರೋಹಿತ್ ಶರ್ಮಾ ನೂರ ಇಪ್ಪತ್ತೊಂದು ರನ್ ಆಡಿದ್ರೆ ವಿರಾಟ್ ಕೊಹ್ಲಿ ಎಪ್ಪತ್ನಾಲ್ಕು ರನ್ ಆದ್ರೆ ಆಡ್ತಾರೆ. ಇನ್ನು ನಮ್ಮ ಭಾರತ ತಂಡ ಈ ಬಾ ಮೂರನೇ ಪಂದ್ಯದಲ್ಲಿ ಭರ್ಜರಿ ಪ್ರದರ್ಶನ ಕೊಟ್ಟು ಗೆದ್ದುಕೊಂಡಿದೆ ಅಂತಾನೆ ಹೇಳ್ಬೋದು. ಇನ್ನು ಆಸ್ಟ್ರೇಲಿಯಾದ ವಿರುದ್ಧದ ಮೂರನೇ ಓಡಿಐ ಪಂದ್ಯದಲ್ಲಿ ನಮ್ಮ ಭಾರತ ತಂಡ ಭರ್ಜರಿ ಬ್ಯಾಟಿಂಗ್ ಬೌಲಿಂಗ್ ಮಾಡುವ ಮೂಲಕ ಮೂರನೇ ಪಂದ್ಯ ಆದ್ರೆ ಗೆದ್ದಿದೆ. ಇನ್ನು ಈ ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇನ್ನು ಯಾರೋ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನ್ ಅನ್ನ ಆಲ್ ಇಟ್ಕೊಳ್ಳಿ. ಹಾಗೆ ವಿಡಿಯೋಗೊಂದು ಲೈಕ್ ಕೊಡೋದನ್ನ ಕೂಡ ಮರಿಬೇಡಿ.